ಕ್ವಚಿದ್ ವಿದ್ವದ್ಗೋಷ್ಠಿ ಕ್ವಚಿದಪಿ ಸುರಾಮತ್ತ ಕಲಹಃ ಕ್ವಚಿದ್ ವೀಣಾವಾದಃ ಕ್ವಚಿದಪಿ ಚ ಹಾಹೇತಿ ರುದಿತಂ ಕ್ವಚಿದ್ ರಮ್ಯಾ ರಾಮ ಕ್ವಚಿದಪಿ ಜರಾಜರ್ಜರ ತನುಃ ನ ಜಾನೆ ಸಂಸಾರಃ ಕಿಮಮೃತಮಯಃ ಕಿಂ ವಿಷಮಯಃ. ಒಂದು ಕಡೆ ವಿದ್ವಾಂಸರ ಗೋಷ್ಠಿ, ಮತ್ತೊಂದು ಕಡೆ ಹೆಂಡಕುಡುಕರ ಕಲಹ. ಒಂದು ಕಡೆ ವೀಣಾವಾದನ, ಇನ್ನೊಂದು ಕಡೆ ಹಾಹಾ ಎಂಬ ರೋದನ. ಒಂದು ಕಡೆ ಸುಂದರವಾದ ತರುಣಿ, ಇನ್ನೊಂದು ಕಡೆ ಮುಪ್ಪಿನಿಂದ ಸೊರಗಿದ ವೃದ್ಧೆ. ಈ ಸಂಸಾರ ಅಮೃತಮಯವೋ ವಿಷಮಯವೋ ತಿಳಿಯದಾಗಿದೆ. ಪ್ರಪಂಚದಲ್ಲಿ ತದ್ವಿರುದ್ಧವಾದ ವಿಷಯಗಳೇ ಕಾಣಿಸುತ್ತವೆ. ಉದಾಹರಣೆಗೆ ಸುಖ ದುಃಖ, ಅಳು ನಗು ಹೀಗೆ. ಒಂದು ಕಡೆ ವಿದ್ವಾಂಸರ ಸಭೆಗಳು ಪ್ರವಚನ ನಡೀತಾ ಇದ್ದರೆ ಇನ್ನೊಂದು ಕಡೆ ಮದಿರೆಯನ್ನು ಕುಡಿದು ಬಾಯಿಗೆ ಬಂದಂತೆ ಮಾತಾಡೋರನ್ನ ಕಾಣ್ತೀವಿ. ಒಂದು ಕಡೆ ಸುಂದರವಾದ ಸಂಗೀತ ಸಭೆಗಳು ನಡೀತಾ ಇದ್ದರೆ ಮತ್ತೊಂದು ಕಡೆ ದುಃಖತಪ್ತರು ಅಳ್ತಾ ಇರ್ತಾರೆ. ಒಂದು ಕಡೆ ಯೌವನದಿಂದ ತುಂಬಿ ತುಳುಕುತ್ತಿರುವ ಯುವತಿಯರು ಕಂಡರೆ ಮತ್ತೊಂದು ಕಡೆ ಮುಪ್ಪಿನಿಂದ ಕೃಶವಾದ ದೇಹವುಳ್ಳ, ವಯಸ್ಸಿನ ಪ್ರಭಾವದಿಂದ ಬಳಲಿರುವ ವಯೋವೃದ್ಧರು ಕಾಣುತ್ತಾರೆ. ಹಾಗಾದರೆ ಈ ಸಂಸಾರವು ಸುಖದಿಂದ ಕೂಡಿದ ಅಮೃತಮಯವೋ ಅಥವಾ ದುಃಖದಿಂದ ಕೂಡಿದ ವಿಷಮಯವೋ? ಸಾರಾಂಶ ಏನು ಅಂದರೆ ಇಲ್ಲಿ ಯಾವುದೂ ಶಾಶ್ವತವಲ್ಲ, ನಶ್ವರವಾದ.